ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆಯಾಗಿದೆ, ತನಿಖೆಯನ್ನು ಆರಂಭ ಮಾಡಿದೆ. SITಲಿ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡದ ಜಿಲ್ಲೆಯ ಪೊಲೀಸರನ್ನ ಹೊರಗಿಡಲಾಗಿದೆ. ಯಾಕೆಂತ ಹೇಳಿದ್ರೆ ಪ್ರಭಾವಕ್ಕೊಳಗಾಗಿದ್ದಾರೆ, ಈ ಕಾರಣಕ್ಕಾಗಿ ಅನೇಕ ಜನರ FIRಗಳನ್ನು ದಾಖಲು ಮಾಡಿಕೊಂಡಿಲ್ಲ ಅನ್ನುವ ಆರೋಪ ಇದೆ. ಹೀಗಾಗಿ ಆದಷ್ಟು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರನ್ನ ಹೊರಗಿಟ್ಟು ತನಿಖೆ ಮಾಡಲಾಗ್ತಾ ಇದೆ. ಪ್ರಕರಣದ ಪ್ರಾಮಾಣಿಕ ತನಿಖೆ ಆಗಬೇಕು. SIT ಇಂಥದ್ದೊಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. SIT ತಂಡದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಿಗೆ ಕೇವಲ ಬೆರಳೆಣಿಕೆಯ ಪೊಲೀಸರನ್ನು ಮಾತ್ರ ಅವರಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸದ್ಯ ರಚನೆ ಆಗಿರುವಂಥ ತಂಡದಲ್ಲಿ ಕೇವಲ ಮೂವರಿಗೆ ಮಾತ್ರ ಅವಕಾಶ ಇದೆ. 20 ಪೊಲೀಸರ ಪೈಕಿ ಕೇವಲ ಮೂವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಪೊಲೀಸರಾಗಿದ್ದಾರೆ. ಇನ್ನು ದಕ್ಷಿಣ ಕನ್ನಡದ ಕೇವಲ ಇಬ್ಬರು ಅಧಿಕಾರಿಗಳಿಗೆ ಯಾವುದೇ ರೀತಿ ಪ್ರಭಾವಕ್ಕೊಳಗಾಗದಂಥ ರೀತಿಯಲ್ಲಿ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದಾರೆ. ತಂಡದಲ್ಲಿ ಉಡುಪಿ, ಉತ್ತರ ಕನ್ನಡದ ಪೊಲೀಸರಿಗೆ ಹೆಚ್ಚಿನ ಅವಕಾಶವನ್ನು, ಅಂದರೆ ಪಕ್ಕದ ಜಿಲ್ಲೆಗಳ ಪೊಲೀಸರ ಹೆಚ್ಚಿನ ಅವಕಾಶವನ್ನು ನೀಡಲಾಗಿದೆ. DCRE SP Saiman, CN DSP Manjunath, ಮೆಸ್ಕಾಂನ PSI Gunapal ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯವರಾಗಿದ್ದಾರೆ. ಈ ಮೂವರನ್ನು ಹೊರತುಪಡಿಸಿ ಉಳಿದರೆಲ್ಲರೂ ಕೂಡ ಹೊರಗಿನವರೇ ಆಗಿದ್ದಾರೆ. ಯಾಕಂತ ಹೇಳಿದರೆ ನೋಡಿ, ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಹೇಳಲಾಗುತ್ತಿರುವಂಥ ಸರಣಿ ಹತ್ಯೆಗಳು, ಹತ್ಯೆಗಳ ನಂತರದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಗಳು, ಧರ್ಮಸ್ಥಳದ ದರ್ಶನಕ್ಕೆ ಬಂದಿದ್ದಾರೆ ಅಂದಾಗ ಆ ಯಾತ್ರಾರ್ಥಿಗಳು ಅನುಮಾನಾಸ್ಪದವಾಗಿ ಕಾಣೆಯಾಗಿತ್ತು, ದೂರು ಕೊಟ್ಟರೂ ಕೂಡ ತೆಗೆದುಕೊಂಡಿಲ್ಲ, ಯಾರದ್ದೋ ಪ್ರಭಾವಕ್ಕೊಳಗಾಗಿದ್ದಾರೆ ಅಂತ ಹೇಳಿ ಅಲ್ಲಿನ ಆರೋಪಗಳಿದ್ದಾವೆ. ಕೆಲವಷ್ಟು ಪೊಲೀಸರು ಕೂಡ ಶಾಮೀಲಾಗಿದ್ದಾರೆ ಪ್ರಭಾವಿಗಳ ಜೊತೆ. ಅವರು ಹೇಳಿದ್ದನ್ನೇ ಕೇಳಿಕೊಂಡು ತಮ್ಮ ಕರ್ತವ್ಯವನ್ನು ಪೊಲೀಸರು ಮರೆತು ಬಿಟ್ಟಿದ್ದಾರೆ ಎನ್ನುವ ಆರೋಪಗಳಿತ್ತು. ಹೀಗಾಗಿ ಒಂದು ಕ್ಲೀನ್ ಮತ್ತು ಫೇರ್ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ, ಯಾವುದೇ ರೀತಿಯ ಪ್ರಭಾವ ಇಲ್ಲಿ ವರ್ಕೌಟ್ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅಳೆದು ತೂಗಿ SITಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಧಿಕಾರಿಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾದರೆ SITಯಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀವಿ. SK Soumyalatha ಬೆಂಗಳೂರಿನ CRನ DCP ಅವರು, ಜೊತೆಗೆ ಜಿತೇಂದ್ರ ಕುಮಾರ್ ದಯಾಮ ಮಂಗಳೂರು ಕಾನೂನು ಸುವ್ಯವಸ್ಥೆಯ DCP, ಹಾಗೂ ಇಲ್ಲಿನ SITಯಲ್ಲಿ ಹಿರಿಯ ಅಧಿಕಾರಿಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಡಾಕ್ಟರ್ ಪ್ರಣವ್ ಮೊಹಾಂತಿ SITಯ ಮುಖ್ಯಸ್ಥರಾಗಿದ್ದಾರೆ. ಮೊಹಾಂತಿ ಅವರು ಗೊತ್ತಿದೆ, ಮೊಹಾಂತಿ ಅವರ ಕಾರ್ಯದಕ್ಷತೆಯ ವಿವರಗಳನ್ನು ನೀವು ಹಿಂದೆ ನೋಡಿರ್ತೀರಿ.
ಸೊ ಹೀಗಾಗಿ ಅತ್ಯಂತ ಪ್ರಮುಖವಾದಂಥ ನಿಷ್ಠಾವಂತ ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡಲಾಗಿದೆ. 20 ಅಧಿಕಾರಿಗಳನ್ನು ನೇಮಕ ಮಾಡಿದ್ರು ಕೂಡ ದಕ್ಷಿಣ ಕನ್ನಡದವರು ಮೂವರು ಮಾತ್ರ. ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಬೆನ್ನಲ್ಲೇ ಪೊಲೀಸರಿಂದ ಮರಣೋತ್ತರ ಪರೀಕ್ಷೆ ನಡೀತಾ ಇದೆ. ಮರಣೋತ್ತರ ಪರೀಕ್ಷಾ ವರದಿ ಸಂಗ್ರಹ ಆಗ್ತಾ ಇದೆ. 2 ಠಾಣಾ ವ್ಯಾಪ್ತಿಯ ಸಾವುಗಳ ಮರಣೋತ್ತರ ಪರೀಕ್ಷೆಯ ವರದಿಗಳು ಬರ್ತಾ ಇದ್ದಾವೆ. ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದಂಥ ಘಟನೆಯ ಪರೀಕ್ಷಾ ವರದಿ ಸಂಗ್ರಹವನ್ನು ಈಗ ತೆಗೆದುಕೊಳ್ಳಲಾಗ್ತಾ ಇದೆ. ಸರ್ಕಾರಿ ಮತ್ತು ಖಾಸಗಿ ಫೊರೆನ್ಸಿಕ್ ವೈದ್ಯರ ಬಳಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಕೇವಲ ಸರ್ಕಾರಿ ಅಂತ ಹೇಳಿದ್ರೆ ಪ್ರಭಾವಕ್ಕೊಳಗಾಗಬಹುದು, ಖಾಸಗಿ ಅಂದರೆ ಅಲ್ಲಿಯೂ ಪ್ರಭಾವ ಆಗಬಹುದು. ಎರಡಕ್ಕೂ ಕೂಡ ಪ್ರತ್ಯೇಕವಾಗಿ ಕೊಟ್ಟರೆ, ಒಂದು ಸರ್ಕಾರಿ ಫೊರೆನ್ಸಿಕ್, ಒಂದು ಖಾಸಗಿ ಫೊರೆನ್ಸಿಕ್ ಕೊಟ್ಟರೆ ಎರಡು ಕಡೆಯಿಂದ ಬರುವಂಥ ವರದಿಗಳು ಸಾಮ್ಯತೆ ಇರಬೇಕಾಗತ್ತೆ. ಒಂದೇ ಪರೀಕ್ಷಾ ವರದಿ ಅಂತ ಹೇಳಿದ್ರೆ ಒಂದೇ ಸ್ಯಾಂಪಲ್ಲು, ಒಂದೇ ಪರೀಕ್ಷೆ, ಒಂದೇ ಕೇಸು ಅಂತ ಹೇಳಿದ್ರೆ ಒಂದೇ ರೀತಿಯ ರಿಸಲ್ಟ್ ಬರಬೇಕಾಗತ್ತೆ. ಸರ್ಕಾರದ ಫೊರೆನ್ಸಿಕ್ ಒಂದು ರೀತಿ, ಖಾಸಗಿಯ ಫೊರೆನ್ಸಿಕ್ ಒಂದು ರೀತಿ ಆಗೋದಿಲ್ಲ. ಹೀಗಾಗಿ ಫೈರ್ ಅತ್ಯಂತ ಪಾರದರ್ಶಕ ತನಿಖೆ ನಡೀಬೇಕು ಎನ್ನುವ ಕಾರಣಕ್ಕಾಗಿ ಇಷ್ಟೆಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. 15 ವರ್ಷ ಖಾಸಗಿ ವೈದ್ಯರು ಮಾಡಿರುವಂಥ ಮರಣೋತ್ತರ ಪರೀಕ್ಷೆಗಳು, 15 ವರ್ಷಕ್ಕೂ ಮೊದಲು ಬಳಿಕ, 15 ವರ್ಷಕ್ಕೂ ಮೊದಲು ಹಾಗೂ ಬಳಿಕ ಸರ್ಕಾರಿ ವೈದ್ಯರು ನಡೆಸಿರುವಂಥ ಪರೀಕ್ಷೆ, ಅಸಹಜ ಸಾವುಗಳು, ಕೊಲೆ ಸೇರಿ ನಿಗೂಢ ಸಾವುಗಳ ವರದಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. UDR ಸಹಜವಾಗಿ ಹೇಳಬೇಕಾದ್ರೆ UDR ಆದ ನಂತರದಲ್ಲಿ ಅದನ್ನು ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. ಪೊಲೀಸ್ ದಾಖಲೆಯನ್ನು ಹೊರತುಪಡಿಸಿ ವೈದ್ಯರ ಬಳಿ ಇರುವಂಥ ದಾಖಲೆಗಳನ್ನು ಕಲೆ ಹಾಕ್ತಾ ಇದ್ದಾರೆ. SIT ಸೂಚನೆ ಕೊಟ್ಟರೆ ಪರೀಕ್ಷಾ ವರದಿಯನ್ನು ಅಲ್ಲಿ ಅಲರ್ಟ್ ಮಾಡಲಿಕ್ಕೆ, ಸಲ್ಲಿಕೆಗೆ ಅಲರ್ಟ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಬೆಳ್ತಂಗಡಿ, ಕಡಬ, ಪುತ್ತೂರು ಸರ್ಕಾರಿ ವೈದ್ಯರೆಲ್ಲರೂ ಕೂಡ ಪರೀಕ್ಷೆಗೆ ಒಳಪಟ್ಟಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ಕೊಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಧರ್ಮಸ್ಥಳದ ಫೈಲ್ಸ್ ಓಪನ್ ಆದರೆ ಅದೊಂದು ರೀತಿಯ, ಯಾಕಂತ ಹೇಳಿದರೆ ಧರ್ಮಸ್ಥಳ ಒಂದು ದೈವದ ಸ್ಥಳ, ಆ ಕಾರಣಕ್ಕಾಗಿಯೇ ಪ್ರಸಿದ್ಧಿಯನ್ನು ಪಡೆದುಕೊಳ್ತಾ ಇತ್ತು. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತ ಹೇಳಿದರೆ ಸರಣಿ ಸಾವುಗಳು, ಹೂತಿಟ್ಟ ಶವಗಳ ಪ್ರಕರಣಗಳು, ಅದರ ವಿಚಾರವಾಗಿ ಬಹಳ ಚರ್ಚೆ ಆಗ್ತಾ ಇದೆ. ಒಂದು ಪಾರದರ್ಶಕ ತನಿಖೆ ನಡೀಲಿ ಅಂತ ಹೇಳಿ ರಾಜ್ಯ ಸರ್ಕಾರ SITಯನ್ನು ರಚನೆ ಮಾಡಿದೆ. ಅದೊಂದು ರೀತಿ ಒಳ್ಳೆ ಬೆಳವಣಿಗೆ ಅಂತ ಕಾಣಿಸುತ್ತೆ. ಧರ್ಮಸ್ಥಳದ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಅಧಿಕಾರಿಗಳನ್ನು ದೂರ ಇಟ್ಟಿದ್ದಿದೆಯಲ್ಲ, ಒಂದು ರೀತಿ ಒಳ್ಳೆಯದು. ಜೊತೆಗೆ ಇಲ್ಲಿ ಖಾಸಗಿ ಹಾಗೂ ಸರ್ಕಾರಿ ಫೊರೆನ್ಸಿಕ್ ಅಂದರೆ ಎಷ್ಟು ವರ್ಷಗಳ ಆಧಾರದಲ್ಲಿ ಅವರು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. UDR ಆಗಿ ಮೃತಪಟ್ಟಂಥ ಪ್ರತಿಯೊಂದನ್ನು ಕೂಡ ಅವರು ತೆಗಿತಾ ಇದ್ದಾರೆ, ಕೆದಕ್ತಾ ಇದ್ದಾರೆ. ಆ ಸಂಖ್ಯೆ ಎಷ್ಟಾಗಬಹುದು ಅನ್ನುವ ಅಂದಾಜು ಏನಾದ್ರು ಸಿಗ್ತಾ ಇದೆಯಾ ಸುಳಿವು?
ಎಸ್ ಆದಿತ್ಯ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ 15 ವರ್ಷದ ಹಿಂದೆ 15 ವರ್ಷದ ಬಳಿಕ ಅಂತ ಹೇಳಿದ್ರೆ ಅಸಹಜ ಸಾವುಗಳು ಎಷ್ಟಾಗಿದ್ದಾವೆ ಅನ್ನೋದನ್ನು ಪಟ್ಟಿ ಮಾಡಿ ಅದರ ಮರಣೋತ್ತರ ಪರೀಕ್ಷೆಗಳ ವರದಿಯನ್ನು ಸಂಗ್ರಹ ಮಾಡಿ ಆನಂತರ ಒಂದು ಕನ್ಕ್ಲೂಷನ್ಗೆ ಬರೋದಾ ಇಲ್ಲಿ ಅಂತ. ಹಾಗಾದರೆ ಎಷ್ಟು ಏನು ಎತ್ತ ಅನ್ನುವ ಕಲ್ಪನೆ ಸಿಗಬಹುದಾ, ಅಂದಾಜಿಗೆ ನಿಲ್ಕಬಹುದಾ ಅಂತ?
ಹೌದು ಹೌದು ದಶರಥ, ನಿಜವಾಗ್ಲು. ಯಾಕಂದ್ರೆ ಈಗ SITಗೆ ಒಂದು ಕೇಸ್ ಹ್ಯಾಂಡ್ ಓವರ್ ಆದ ಬೆನ್ನಲ್ಲೇ ಧರ್ಮಸ್ಥಳ ಪೊಲೀಸರಿಗೂ ಕೂಡ ಒಂದು ಮಾಹಿತಿ ಇದೆ. ಏನಂದ್ರೆ ಅಸಹಜವಾಗಿ ಸಾವನ್ನಪ್ಪಿರುವಂಥವ್ರು ಯಾರೆಲ್ಲ ಇದ್ದಾರೋ, UDR ಆಗಿ ಯಾರೆಲ್ಲ ದಾಖಲೆಗಳು ಇದೆಯೋ ಅವರ ಒಂದು ಮರಣೋತ್ತರ ಪರೀಕ್ಷೆಯ ವರದಿಯನ್ನು ಪಡೆಯೋದಕ್ಕೂ ಕೂಡ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಬಗ್ಗೆ ಮೊದಲೇ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಯಾಕಂದ್ರೆ ಧರ್ಮಸ್ಥಳ ಭಾಗದಲ್ಲಿ ಸಾಕಷ್ಟು ಅಸಹಜ ಸಾವುಗಳು ಜಾಸ್ತಿ ಇದೆ, ಪ್ರಕರಣಗಳು ಜಾಸ್ತಿ ಇತ್ತು ಮತ್ತು 2013ರ ಬಳಿಕ ಅದು ಏಕಾಏಕಿ ಡಿಕ್ಲೈನ್ ಆಗ್ತಾ ಬಂತು. ಆ ಬಳಿಕವೂ ಕೂಡ ಇದೆ, ಒಂದಿಷ್ಟು ಜನ ಬಂದು ಇಲ್ಲಿ ಸಾವನ್ನಪ್ಪಿರುವಂತಹ ಘಟನೆಗಳು ಕೂಡ ಇದೆ ಮತ್ತು 2003ರ ಮುನ್ನ ಇಲ್ಲಿ ಸ್ಮಶಾನ ಇರಲಿಲ್ಲ ಅನ್ನುವಂಥ ಒಂದು ಚರ್ಚೆಯೂ ಕೂಡ ಇದೆ. ಹಾಗಾಗಿ ಈಗ SIT ಅಧಿಕಾರಿಗಳು ಈ ಎಲ್ಲ ಮರಣೋತ್ತರ ವರದಿಗಳನ್ನು ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಅಧೀನದಲ್ಲಾಗಿರ್ಬೋದು, ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಧೀನದಲ್ಲಾಗಿರ್ಬೋದು, ಯಾವುದೆಲ್ಲ ಅಸಹಜ ಸಾವಿನ ಪ್ರಕರಣಗಳು ಇದೆಯೋ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ, ಪುತ್ತೂರು, ಕಡಬ ಆಸ್ಪತ್ರೆಗಳಿಂದ, ಸರ್ಕಾರಿ ಆಸ್ಪತ್ರೆಗಳಿಂದ ಯಾರೆಲ್ಲ ವೈದ್ಯರು ಮರಣೋತ್ತರ ಪರೀಕ್ಷೆಯನ್ನ ಮಾಡಿದ್ದಾರೋ ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಫಾರೆನ್ಸಿಕ್ ಮಾಹಿತಿಗಳು ಏನಿದೆಯೋ ಈ ಎಲ್ಲದರ ಮಾಹಿತಿಯನ್ನ ಕೂಡ ಈಗ ಪಡೆದುಕೊಳ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು 20 ವರ್ಷಕ್ಕಿಂತ ಅಧಿಕವಾಗಿರುವಂತಹ ಕೆಲವೊಂದಿಷ್ಟು ಪ್ರಕರಣಗಳು ಇದೆ, ಹಿಂದಿನ ಪ್ರಕರಣಗಳು. ಸೊ ಆ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವಂತಹ ಒಂದು ಪ್ರೊಸೆಸ್ ಕೂಡ ನಡೀತಾ ಇದೆ. ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಇಲ್ಲೇ ಇದ್ದೀವಿ, ಸುಮಾರು 3 ದಿನದಿಂದ ಇಲ್ಲೇ ಇದ್ದೀವಿ. ಇಲ್ಲೂ ಕೂಡ ಪೊಲೀಸರು ಕಂಪ್ಲೀಟ್ ಆಗಿ ಆ ಕೇಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಎಲ್ಲ ದಾಖಲೆಗಳನ್ನ ತರಿಸಿಕೊಳ್ತಾ ಇರುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಇಲ್ಲಿ ನಡೀತಾ ಇದೆ. ಮರಣೋತ್ತರ ಪರೀಕ್ಷೆಯ ಸೇರಿದಂತೆ FSL ರಿಪೋರ್ಟ್ಗಳು ಏನಾದರೂ ಇದ್ರೆ, ಅಂದ್ರೆ ಕೊಲೆ ಪ್ರಕರಣಗಳು ಕೂಡ ಇದೆ, ನಿಗೂಢ ಸಾವು ಇದೆ, ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಇದೆ, ಎಲ್ಲೋ ನಿರ್ಜನ ಪ್ರದೇಶದಲ್ಲಿ ಶವಗಳು ಸಿಕ್ಕಿರುವಂತಹ ಘಟನೆಗಳು ಕೂಡ ಇದೆ. ಹಾಗೆ ಎಲ್ಲದಕ್ಕೂ ಸಂಬಂಧಪಟ್ಟಂತಹ ಮರಣೋತ್ತರ ಪರೀಕ್ಷೆಗಳು ಕೇವಲ ಧರ್ಮಸ್ಥಳ ಭಾಗದಲ್ಲಿ ಮಾತ್ರ ಅಲ್ಲ, ಅಥವಾ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ಮಂಗಳೂರಿನ ಕೆಲವೊಂದಿಷ್ಟು ಖಾಸಗಿ ವೈದ್ಯರು ಮಾಡಿರುವಂಥ, ಸರ್ಕಾರದ ಸುಪರ್ದಿಯಲ್ಲಿ ಖಾಸಗಿ ಫಾರೆನ್ಸಿಕ್ ವೈದ್ಯರು ಮಾಡಿರುವಂತಹ ವರದಿಗಳನ್ನು ಕೂಡ ತೆಗೆದುಕೊಳ್ತಾ ಇರುವಂತಹ ಪ್ರಕ್ರಿಯೆಗಳು ಕೂಡ ಸದ್ಯ ನಡೀತಾ ಇರುವಂಥದ್ದು. ಈ ಬೆನ್ನಲ್ಲೇ ಇವತ್ತು 20 ಆಫೀಸರ್ಸ್ ಇರುವಂತಹ ಒಂದು ಟೀಮನ್ನು ಕೂಡ SIT ರಚನೆ ಮಾಡಿರುವಂಥದ್ದು. ಪ್ರಮುಖವಾಗಿ ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡದ ಕೆಲವೊಂದು ಬೆರಳೆಣಿಕೆಯ ಆಫೀಸರ್ಗಳನ್ನು ಒಳಗೊಂಡಂತೆ ಒಂದು ಟೀಮನ್ನು ರಚನೆ ಮಾಡಲಾಗಿರುವಂಥದ್ದು. ಹೆಚ್ಚಿನ ಪೈಕಿಯಲ್ಲಿರುವಂಥವರು ಎಲ್ಲರೂ ಉಡುಪಿ ಮತ್ತು ಉತ್ತರ ಕನ್ನಡ ಭಾಗದ ಪೊಲೀಸರೇ ಆಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓರ್ವ SP, DCREಯ ಒಂದು SP ಸೇರಿದಂತೆ ಇವರನ್ನೆಲ್ಲ ಸೇರಿಸ್ಕೊಂಡು ಮಾಡ್ತಾ ಇರುವಂಥದ್ದು, DSP ಅವರನ್ನ ಕೂಡ ಸೇರಿಸ್ಕೊಂಡು ಮಾಡ್ತಾ ಇರುವಂಥದ್ದು. ಸೆನ್ನ DSP ಅವರು ಕೂಡ ಇದರಲ್ಲಿದ್ದಾರೆ ಮತ್ತು ಮೆಸ್ಕಾಂನ ಇನ್ಸ್ಪೆಕ್ಟರ್ ಕೂಡ ಇದ್ದಾರೆ. ಹೊರತುಪಡಿಸಿದ್ರೆ ಎಲ್ಲರೂ ಕೂಡ 20 ಅಧಿಕಾರಿಗಳ ಪೈಕಿ 3 ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥವರು. ಉಳಿದವರೆಲ್ಲರೂ ಕೂಡ ಉತ್ತರ ಕನ್ನಡ ಮತ್ತು ಉಡುಪಿಯವರು. ಯಾಕಂದ್ರೆ ಪಾರದರ್ಶಕವಾಗಿ ಈ ತನಿಖೆ ನಡೀಬೇಕು ಮತ್ತು ಈ ಹಿಂದೆ ಕೇಳಿ ಬಂದಂಥ ರೀತಿ ಪೊಲೀಸರ ವಿರುದ್ಧ ಕೂಡ ಅನೇಕ ಗಂಭೀರ ಪ್ರಕರಣಗಳು, ಪ್ರಮುಖವಾಗಿ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆದಂಥ ಸಂದರ್ಭ ಪೊಲೀಸರ ತನಿಖೆಯ ವಿರುದ್ಧ ಅಸಮಾಧಾನಗಳು ವ್ಯಕ್ತವಾಗ್ತಾ ಇತ್ತು. ಹಾಗಾಗಿ ಈ ಬಾರಿ ಅಂತ ತಪ್ಪುಗಳು ಆಗಬಾರ್ದು ಮತ್ತು ಪಾರದರ್ಶಕವಾಗಿ ತನಿಖೆ ನಡೀತಾ ಇದೆ, ಯಾವುದೇ ರೀತಿಯ ಪ್ರಭಾವಕ್ಕೆ ಪೊಲೀಸರು ಒಳಗಾಗಿಲ್ಲ ಅನ್ನುವಂಥದ್ದನ್ನು ಸಾಬೀತುಪಡಿಸುವಂಥ ರೀತಿಯಲ್ಲಿ ಇವತ್ತು ಒಂದು ಅಧಿಕಾರಿಗಳ ತಂಡ ಸದ್ಯ ರಚನೆಯಾಗಿದೆ. ಇದರೊಂದಿಗೆ ಇದಕ್ಕೆ ಬೇಕಾದಂಥ ಪ್ರಾಥಮಿಕ ಮಾಹಿತಿಗಳು ಈಗಾಗಲೇ ಹೇಳಿದಾಗೆ FSL ಆಗಿರ್ಬೋದು, ಮರಣೋತ್ತರ ಪರೀಕ್ಷೆಯ ವರದಿಗಳನ್ನು ಪೊಲೀಸರು ಪಡಿತಾ ಇದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.